ಅದು ಅನುಕೂಲ ಆಗುತ್ತಾ? ಬಲ ಕೊಡಲ್ಲ, ಎಡ್ಕೊಡಮ್ಮ.
ಈ ಆಲದ ಮರನ ದೇವಿಯ ಒಂದು ಸ್ವರೂಪ ಅಂತಾನೆ ಹೇಳ್ತಾರೆ. ಅಂದ್ರೆ ಇಲ್ಲೇನು ತೊಟ್ಲುಗಳನ್ನ ನೋಡ್ತಾ ಇದ್ದೀರಾ,
ನನಗೆ ಕುಂತು ಎದ್ದೇಳಕ್ ಆಗ್ತದಿಲ್ಲ, ಕಾಲು ನೋವು ಜಾಸ್ತಿ, ನಿದ್ದೆ ಬರ್ತಾ ಇದ್ದಿಲ್ಲ.
ಹ್ಮ್
ಅಮ್ಮನ ನೆನ್ಸ್ಕೊಂಡ್ರೆ ನಿದ್ದೆ ಬರುತ್ತೆ, ಕಾಲು ನೋವು ಸರಿ.
ಪ್ರಪಂಚದ ಅತಿ ದೊಡ್ಡ ಪ್ರತ್ಯಂಗಿರ ದೇವಿ ವಿಗ್ರಹನ ಇಲ್ಲಿ ಸ್ಥಾಪನೆ ಮಾಡ್ತಿದ್ದಾರೆ ಅಂತ ಹೇಳಿ. ಇಲ್ಲಿ ನಾವೇನೇ ಬಂದು ಹರ್ಸ್ಕೊಂಡ್ರು ಇಲ್ಲ ಮನೆಯಲ್ಲಿ ಏನೇ ಸಮಸ್ಯೆ ಇದ್ರೂನು ಅದು ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ.
ಅನೇಕ ಕೆಲಸಗಳು ಅಮ್ಮನ ಆಶೀರ್ವಾದದಿಂದ ಆಗಿದವು.
ಹ್ಮ್
ಸುಖ ಸಂತೋಷ ಆಗ್ಬೋದು, ವಿದ್ಯೆ ಆಗ್ಬೋದು, ಐಶ್ವರ್ಯ ಆಗ್ಬೋದು, ಜ್ಞಾನ ಆಗ್ಬೋದು, ಧೈರ್ಯ ಆಗ್ಬೋದು, ಬಲ ಆಗ್ಬೋದು, ತೇಜಸ್ಸಾಗ್ಬೋದು.
ನಮಸ್ಕಾರ ಎಲ್ರಿಗೂ, welcome to Masala Chai Media. ಇವತ್ತು ಹೊಸಕೋಟೆ ಸೈಡ್ ಬಂದಿದ್ವಿ. ಹೊಸಕೋಟೆ ಸೈಡ್ ಬರ್ತಾ ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ಒಂದು ಪ್ಲೇಸ್ ಇದ್ರೆ ವಿಸಿಟ್ ಮಾಡೋಣ ಅಂತ ಹೇಳಿ ಹುಡುಕ್ತಾ ಇದ್ವಿ. ಅವಾಗ ಅವಾಗ ನಮ್ಗೆ ಸಿಕ್ಕಿದ್ದೆ ಸೊ ಕಂಬಳಿಪುರ ಕಾಟೇರಮ್ಮ devi temple. ಇತ್ತೀಚೆಗೆ ನೀವು ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬಾನೇ ವೈರಲ್ ಆಗಿರುವಂತ ಒಂದು ಟೆಂಪಲ್ಲು. ಸೊ ಅದನ್ನ ಒಂದು ವಿಸಿಟ್ ಮಾಡೋಣ ಅಂತ ಬಂದಿದ್ವಿ. ಯಾಕಂದ್ರೆ ಇದಕ್ಕೂ ಮುಂಚೆ ನಮ್ಮ ಸತೀಶ್ ಭಟ್ರು ಈ ದೇವಸ್ಥಾನದ ಬಗ್ಗೆ ಇದೊಂದು ವರ್ಷದಿಂದ ವಿಡಿಯೋ ಮಾಡಿದ್ದಾರೆ. ಈ ಒಂದು ವರ್ಷ ಆದ್ಮೇಲೆ ಇಲ್ಲಿ ಏನೇನು ಇಂಪ್ಲಿಮೆಂಟ್ ಆಗಿದೆ ಮತ್ತೆ ಪ್ರಪಂಚದ ಅತಿ ಎತ್ತರದ ಪ್ರತ್ಯಂಗಿರ ದೇವಿ ವಿಗ್ರಹನೂ ಇಲ್ಲೇ ರೆಡಿ ಆಗ್ತಾ ಇದೆ. ಸೊ ಅದು ಯಾವ ತರ ಇದೆ ಅಂತ ಅನ್ನೋದು ನೋಡ್ಕೊಂಬರೋಣ. ಮತ್ತೆ ಇನ್ನು ನೋಡಿ, ಸೊ ಈ ದೇವಸ್ಥಾನ ಬರೋದು ಸೊ ನೋಡ್ತಾ ಇದ್ದೀರಾ, ಅಮ್ಮ ಶಕ್ತಿಪೀಠ ಅಂತ ಹೇಳಿ, ಶ್ರೀ ಕ್ಷೇತ್ರ ಕೆಂಪಾಪುರ ಕಂಬಳಿಪುರ ಸೂಲಿಬೆಲೆ ಹೋಬಳಿ, ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ. ಸೊ ಈಸಿ Address ಹೇಳ್ಬೇಕು ಅಂತ ಅಂದ್ರೆ ಹೊಸಕೋಟೆಗೆ ನೀವೆಲ್ಲೇ ಬಂದು ಕಂಬಳಿಪುರ ಕಾಟೇರಮ್ಮ devi temple ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಸೊ ಅಷ್ಟು ಫೇಮಸ್ ಈ ಟೆಂಪಲ್. ಸೊ ಒಳಗಡೆ ಬನ್ನಿ, ಸೊ ಒಳಗಡೆ ಹೋಗ್ತಾ ನಿಮ್ಗೆಲ್ಲ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿರುವಂತ ಆಲದ ಮರಕ್ಕೆ ಮುನ್ನೂರ ಐವತ್ತು ವರ್ಷಗಳ ಹಳೆಯ ಒಂದು ಆಲದ ಮರ. ಈ ಆಲದ ಮರನ ದೇವಿಯ ಒಂದು ಸ್ವರೂಪ ಅಂತಾನೆ ಹೇಳ್ತಾರೆ. ಈ ಆಲದ ಮರದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಅಂದ್ರೆ ಇಲ್ಲಿ ಎರಡು ಆಲದ ಮರಗಳಿದೆ. ಅದು ಅರ್ಧ ಎಕರೆನ ತುಂಬುವಷ್ಟು ದೊಡ್ಡದಾಗಿದೆ. ಇಲ್ಲಿರುವಂತ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ ಇಲ್ಲಿರುವಂತ ಆಲದ ಮರನ ಒಂದು ಕಾಟೇರಮ್ಮನಿಗೆ ಮತ್ತೆ ಇನ್ನೊಂದು ಮುನೇಶ್ವರ ಸ್ವಾಮಿಗೆ ಹೋಲಿಸ್ತಾರೆ. ಇದು ಈ ಕ್ಷೇತ್ರದ ಇನ್ನೊಂದು ಮಹಿಮೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ಜನಸಾಗರನೇ ಇಲ್ಲಿ ಹರಿದು ಬಂದಿದೆ. ಇಲ್ಲಿ ತೆಂಗಿನಕಾಯನ್ನ ಕಟ್ಟುವಂಥದ್ದು ಏನಪ್ಪಾ ವಿಶೇಷತೆ ಅಂತ ಅಂದ್ರೆ ಇಲ್ಲಿಗೆ ಬರುವಂತ ಭಕ್ತರು ಏನೇ ಬೇಡ್ಕೊಂಡ್ರು ಇಲ್ಲ ಅವರ ಕೋರಿಕೆಗಳಿದ್ರು ಒಂಬತ್ತು ವಾರ ತೆಂಗಿನಕಾಯಿ ಕಟ್ಟೋದ್ರಿಂದ ಅದು ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿನ ಬರುವಂತ ಜನರಿಗೆ. ಸೊ ಇಲ್ಲಿಗೆ karnataka ದ ಹಲವು ಭಾಗದಿಂದ ಜನಗಳು ಬರ್ತಾರೆ. ಕಾಯಿ ಅಂತ ಕಟ್ತೀರಾ ನೀವು?
ನಮ್ಮ ಸಿಸ್ಟರ್ ಒಬ್ರಿಗೆ ಮಕ್ಕಳಿಲ್ಲ, ಮದುವೆ ಆಗಿ ಒಂದು ನಾಲ್ಕು ವರ್ಷ ಆಗಿದೆ.
ಹ್ಮ್
ಅವ್ರಿಗೋಸ್ಕರ ನಾ ಬಂದು ಕಟ್ತಾ ಇದ್ದೀನಿ.
ಈಗ ಕಾಯಿ ಕಟ್ಟೋದು ನಂಬಿಕೆ ಇದೆ.
ಏನಂದ್ರೆ
ನಮ್ಮ ಭಕ್ತಿಯಿಂದ ಅಲ್ಲಿ ಏನು ಕೊಟ್ಟಿರ್ತಾರೆ ಸ್ತೋತ್ರ, ಅದು ಒಂದು ಪ್ರದಕ್ಷಿಣೆ ಹಾಕೊಂಡು ಸ್ಫಟನೆ ಮಾಡಿದ್ರೂ ಎಲ್ಲ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್ ವರ್ಕ್ ಆಗುತ್ತೆ.
ಏಳು ವಾರದಿಂದ ಬರ್ತಾ ಇದ್ದೀವಿ. ಕಾಯಿ ಕಟ್ಟಿದ ಮೇಲೆ ಚೆನ್ನಾಗಾಗಿದೆ.
ಇದು ಸೇರಿ ನಾಲ್ಕು ವಾರದಿಂದ ಬಂದಿದ್ದೀವಿ.
ಹ್ಮ್
ನಮಗೆ ಆರೋಗ್ಯ ಸಮಸ್ಯೆ ಇತ್ತು, ತುಂಬ ತಲೆನೋವಿತ್ತು.
ಹ್ಮ್ ಹ್ಮ್
ಬಂದು ಒಂದೇ ವಾರಕ್ಕೆ ಅವ ಸಂಜೆ ಒಳಗೆ ಬೆಳಕರಿ ಅಷ್ಟೊತ್ತಿಗೆಲ್ಲ ನನಗೆ ತಲೆನೋವೆಲ್ಲ ಮೇಲಾಯಿತು.
ನನಗೆ ಕುಂತು ಎದ್ದೇಳಕ್ ಆಗ್ತದಿಲ್ಲ, ಕಾಲು ನೋವು ಜಾಸ್ತಿ, ನಿದ್ದೆ ಬರ್ತಾಯಿದ್ದಿಲ್ಲ.
ಹ್ಮ್
ಅಮ್ಮನ ನೆನ್ಸ್ಕೊಂಡ್ರೆ ನಿದ್ದೆ ಬರುತ್ತೆ, ಕಾಲು ನೋವು ಸರಿ ಹೋಗುತ್ತೆ.
ಕಾಲ್ನವು ಪ್ರಪಂಚದ ಅತಿ ದೊಡ್ಡ ಪ್ರತ್ಯಂಗಿರ ದೇವಿ ವಿಗ್ರಹನ ಇಲ್ಲಿ ಸ್ಥಾಪನೆ ಮಾಡ್ತಿದ್ದಾರೆ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಬಂದಿದ ತಕ್ಷಣ ಇಲ್ಲಿ ಕೀಗಳನ್ನೆಲ್ಲ ಕಟ್ಟಿದ್ದಾರೆ. ಇಲ್ಲಿ ಕೀ ಕಟ್ಟೋ ನಂಬಿಕೆ ಏನಪ್ಪಾ ಅಂದ್ರೆ, ಇಲ್ಲಿ ನಾವೇನೇ ಬಂದು ಹರ್ಸ್ಕೊಂಡ್ರು ಇಲ್ಲ ಮನೆಯಲ್ಲಿ ಏನೇ ಸಮಸ್ಯೆ ಇದ್ರೂನು ಅದು ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಆ ಇಲ್ಲಿ ಬಂದು ನಿಂಬೆಹಣ್ಣು ಕೂಡ ಒಡ್ಸ್ಕೋತಾರೆ. ಯಾವ್ದು ದೃಷ್ಟಿ ಆಗದೆ ಇರ್ಲಿ, ದೃಷ್ಟಿ ಆಗಿರೋದು ದೃಷ್ಟಿ ಹೋಗ್ಲಿ ಅಂತ ಹೇಳಿ ಇಲ್ಲಿ ನಿಂಬೆಹಣ್ಣನ್ನ ಒಡ್ಸ್ಕೋತಾರೆ. ಹಾಗೇನೆ ಇಲ್ಲಿಗೆ ಬಂದ್ರೆ ನೋಡಿ, ಆ ಮೂವತ್ತೆರಡು ಅಡಿಯ ಕಾಳಿಕಾ ದೇವಿ ವಿಗ್ರಹ ಇಲ್ಲಿ ನೋಡ್ತಾ ಇದ್ದೀರಾ. ಅಬ್ಬಬ್ಬಬ್ಬಬ್ಬ, ನೋಡಿ ಏನ್ ಜನಸಾಗರ. ಸೊ ಇನ್ನೊಂದು ಇಲ್ಲಿ ಗಮನಿಸಿದ್ದೇನಪ್ಪಾ ಅಂತ ಅಂದ್ರೆ, ಇಲ್ಲಿಗೆ ಬರೋ ಅಂತ ಜನರು ಏನಿದ್ದಾರೆ, ಸೊ ಎಲ್ರನ್ನೂ ಮಾತಾಡ್ಸಿದೀನಿ, ಎಲ್ರದು ಒಂದೇ ಉತ್ತರ, ನಮ್ಮ ಅಕ್ಕಪಕ್ಕದಲ್ಲಿರೋರಿಗೆ ಒಳ್ಳೇದಾಗಿದೆ, ಅದನ್ನ ಅವ್ರ ಹತ್ರ ಕೇಳ್ಕೊಂಡು ನಾವು ಬಂದಿದೀವಿ ಅಂತ ಹೇಳಿ. ಸೊ ಅಷ್ಟೊಂದು ನಂಬಿಕೆ ಈ ದೇವಿ ಮೇಲೆ. ಸೊ ಬನ್ನಿ ಹಾಗೆ ಒಳಗಡೆ ಹೋಗೋಣ.
ಅಷ್ಟು ಸಂತೋಷ ಎಲ್ಲಿ ಸಿಗಲ್ಲ ಸರ್. ಇಲ್ಲಿ ಬಂದಷ್ಟು ನೆಮ್ಮದಿ ಸಂತೋಷ ಬೇರೆ ದೇವಸ್ಥಾನ ಎಲ್ಲಿ ಇವನು ಸಿಗಲ್ಲ. ಅಷ್ಟು ಸಂತೋಷ ನೆಮ್ಮದಿ ಇಲ್ಲಿ ಸಿಗುತ್ತೆ. ಬಂದು ತಾಯಿ ಮುಂದೆ ಹರಕೆಯನ್ನು ಹೊತ್ಕೊಂಡು ಕಾಯಿಯನ್ನು ಕಟ್ಟಿದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ.
ಮತ್ತೆ ಇನ್ನೊಂದು ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿ ಏನು ತೊಟ್ಲುಗಳನ್ನ ನೋಡ್ತಾ ಇದ್ದೀರಾ, ಇಲ್ಲಿ ಮಕ್ಕಳಾಗದೆ ಇರುವಂತವ್ರು ಬಂದು ಇಲ್ಲಿ ತೊಟ್ಟಲ ತೊಟ್ಲನ್ನ ಕಟ್ಟೋದ್ರಿಂದ ಅವ್ರಿಗೆ ಮಕ್ಕಳಾಗುತ್ತೆ ಅನ್ನೋ ಒಂದು ನಂಬಿಕೆ. ಎಷ್ಟೋ ಜನ ಇಲ್ಲಿ ನಂಬಿ ಆ ತೊಟ್ಲುಗಳನ್ನ ಕಟ್ತಾರೆ. ಸೊ ಹೀಗೆ ನೋಡಿ, ಹೀಗೆ ಮುಖ್ಯ ದರ್ಶನಕ್ಕೆ ಹೋದ್ರೆ ಅಲ್ಲಿ ದೇವಿಯ ಆ ಮೂಲ ವಿಗ್ರಹ ಅಲ್ಲಿ ಇರುವಂಥದ್ದು. ಸೊ ಬನ್ನಿ ಒಂದು ದರ್ಶನ ಹಾಕೊಂಡ್ ಬಂದ್ಬಿಡೋಣ. ಮತ್ತೆ ದರ್ಶನ ಎಲ್ಲ ಮುಗಿಸ್ಕೊಂಡು ನೀವು ಇಲ್ಲಿಗೆ ಬಂದ್ರೆ, ಸೊ ನಿಮ್ಗೆ ಲಾಸ್ಟಲ್ಲಿ ಇಲ್ಲಿ ಪ್ರಸಾದ ನಿಮ್ಗೋಸ್ಕರ ಇಲ್ಲಿ ಕಾಯ್ತಿರತ್ತೆ. ಸೊ ನೀವು ಇಲ್ಲಿ ಲಾಸ್ಟಲ್ಲಿ ಪ್ರಸಾದನ ಮುಗಿಸ್ಕೋಬೋದು. ಇವತ್ತೇನು ಸ್ಪೆಷಲ್? ಪೊಂಗಲಾ? ಓಹೋ, ಪಾಯಸ ಮತ್ತೆ ಪೊಂಗಲು. ಮತ್ತೆ ನಾನು ಅವಾಗಲೇ ಹೇಳ್ತಿದ್ದೆ ನಿಮಗೆ, ಪ್ರಪಂಚದ ಅತಿ ದೊಡ್ಡ ಪ್ರತ್ಯಂಗಿರ ದೇವಿ ವಿಗ್ರಹನ ಇಲ್ಲಿ ಸ್ಥಾಪನೆ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ನೋಡಿ, ಇಲ್ಲಿ ಪ್ರಪಂಚದ ಅತಿ ದೊಡ್ಡ ಪ್ರತ್ಯಂಗಿರ ದೇವಿ ವಿಗ್ರಹ ಇನ್ನು ಸ್ವಲ್ಪ ದಿನಗಳಲ್ಲೇ ಇಲ್ಲಿ ಕಾಣಸಿಗುತ್ತೆ ನಮ್ಗೆ. ಇದೆಲ್ಲ ನೋಡಿ, ಅಬ್ಬಬ್ಬಬ್ಬ, ಏನ್ ದೊಡ್ಡ ದೊಡ್ಡ ಪಿಲ್ಲರ್ಗಳು.
ಹಾಗೇನೆ ಪ್ರತ್ಯಂಗಿರ ದೇವಿ ವಿಗ್ರಹದ ಮುಂದೆನೇ ಅದರ ದೇವಸ್ಥಾನ ಆಗ್ತಿರುವಂಥದ್ದು.
ನನ್ನ ಹೆಸರು ಅಭಿಷೇಕ್ ಅಂತ. ಜುಲೈ ಹದಿನೇಳು ಬಂದ್ರೆ ಒಂದು ವರ್ಷ ಆಗುತ್ತೆ.
ಹ್ಮ್ ಹ್ಮ್
ಅನೇಕ ಕೆಲಸಗಳು ಅಮ್ಮನ ಆಶೀರ್ವಾದದಿಂದ ಆಗಿದವು.
ಹ್ಮ್
ಕಾಯಿ ಕಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಶತಸಿದ್ಧ.
ಹ್ಮ್ ಈ ಹೋಮ ಮಾಡೋದ್ರಿಂದ ಏನು ಸಮಸ್ಯೆಗಳು ಪರಿಹಾರ ಆಗುತ್ತೆ?
ಇವತ್ತಿನ ದಿನ ಮಾಡ್ತಾ ಇರ್ತಕ್ಕಂಥ ಮಹಾಲಕ್ಷ್ಮಿ ಹೋಮದಿಂದ ನಮಗೆ ಧನವಲ್ಲದೆ, ಧನ ಮಾತ್ರವೇ ಅಲ್ಲದೆ ಸುಖ ಸಂತೋಷ ಆಗ್ಬೋದು, ವಿದ್ಯೆ ಆಗ್ಬೋದು, ಐಶ್ವರ್ಯ ಆಗ್ಬೋದು, ಜ್ಞಾನ ಆಗ್ಬೋದು, ಧೈರ್ಯ ಆಗ್ಬೋದು, ಬಲ ಆಗ್ಬೋದು, ತೇಜಸ್ಸಾಗ್ಬೋದು. ಇವೆಲ್ಲವೂ ಸಹ ಈ ಒಂದು ಮಹಾಲಕ್ಷ್ಮಿಯ ಅನುಷ್ಠಾನದಿಂದ, ಆ ಮಹಾಲಕ್ಷ್ಮಿನ ಉಪಾಸನೆ ಮಾಡೋದ್ರಿಂದ ಪ್ರಾಪ್ತಿಯಾಗ್ತದೆ. ಇಲ್ಲಿ ಅಮಾವಾಸ್ಯೆಗೆ ವಿಶೇಷವಾಗಿ ಸಕಲ ವಿಧವಾಗಿರ್ತಕ್ಕಂತಹ ಮಾಟ ಮಂತ್ರ ಪರಮಂತ್ರ ತಂತ್ರ ಪ್ರಯೋಗಾದಿ ಚೂರ್ಣಿಕೆಗಳು ನಶಿಸೋದಕ್ಕೋಸ್ಕರ, ಕ್ಷುದ್ರ ಪ್ರಯೋಗಗಳನ್ನೆಲ್ಲ ಸ್ತಂಭನ ಮಾಡೋದಕ್ಕೋಸ್ಕರ ವಿಶೇಷವಾಗಿ ಶ್ರೀ ಮಹಾಪ್ರತ್ಯಂಗಿರ ಹೋಮವನ್ನು ಮಾಡಲಾಗುತ್ತೆ.
ತಂದೆ ತಾಯಿ ಮಾತು ಕೇಳ್ಕೊಂಡು, ಅವ್ರು ಹೇಳ್ದಂಗೆ ಕೇಳ್ಕೊಂಡು, ಒಳ್ಳೆ ವಿದ್ಯಾಭ್ಯಾಸ ಮಾಡ್ಕೊಂಡು ಮುಂದೆ ಮುಂದುವರಿಬೇಕು. ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ. ಅದು ಅನುಕೂಲ ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡಮ್ಮ. ಅಮ್ಮ ಮಹಾಲಕ್ಷ್ಮಿನವರು ಸೈಟ್ ತಗೊಂಬೇಕು ಅಂತಿದಾರ, ಆಗತ್ತಾ? ಬಲಕ್ ಕೊಡು, ಇಲ್ಲ ಎಡಕ್ ಕೊಡು. ಅವ್ರು ಹೇಳ್ದಂಗೆ ಅವ್ರ ಗಂಡ ಕೇಳ್ಕೊಂಡಿರ್ಬೇಕು, ಮುಂದೆ ಅನುಕೂಲವಾಗಿ ಜೀವನ ಮಾಡ್ಬೇಕಾಗತ್ತಾ? ಬಲಕ್ ಕೊಡು, ಎಡಕ್ ಕೊಡಮ್ಮ. ಮೀನಾಕ್ಷಿನವ್ರಿಗೆ ಆರೋಗ್ಯ ಸಮಸ್ಯೆ, ಓಡಾಡ್ತಾ ಇಲ್ಲ, ಎಲ್ರ ತರ ಓಡಾಡ್ತಾ ಬಲಕ್ ಕೊಡು, ಇಲ್ಲ ಸಮಸ್ಯೆ ಇನ್ನ ಹೆಚ್ಚಾಗಿ ತೊಂದರೆ ಆಗುತ್ತಾ? ಎಡ್ಕೊಡ್ತಾಯಿ.
ಮಕ್ಕಳಾಗ್ದವ್ರಿಗೆ ಅಥವಾ ಇನ್ನ ಸಂತಾನ ಭಾಗ್ಯ ಇಲ್ದವ್ರಿಗೆ ಇಲ್ಲಿಗೆ ಬಂದು ತೊಟ್ಲು ಕಟ್ಟೋದ್ರಿಂದ ಇಲ್ಲಿ ಸಂತಾನ ಆಗುತ್ತೆ ಅನ್ನೋ ಒಂದು ನಂಬಿಕೆ.
ಸರ್, ಇದು ದೃಷ್ಟಿ, ಇದು ಕೈ ಕಾಲು ಚಳುಕು, ಕೈ ಕಾಲು ಸುಸ್ತು, ಮೈ ಕೈ ನೋವು, ತಲೆ ಭಾರ, ತಲೆ ನೋವು, ನೈಟ್ ಮಲ್ಕೊಂಡಾಗ ನಿದ್ದೆ ಬರೋಲ್ಲ, ಇಂಥದಕ್ಕೆಲ್ಲ ದೃಷ್ಟಿ ತೆಗೆದಾಕಿದ್ರೆ ರಿಮೂವ್ ಆಗುತ್ತೆ, ಒಳ್ಳೇದಾಗುತ್ತೆ.
ಹಾ ಹ್ಮ್ ಹ್ಮ್
ನಾವೇನು ಕೇಳಿಕೊಂಡೋ ಅದೆಲ್ಲ ಚೆನ್ನಾಗಿ ಒಳ್ಳೇದಾಗೈತಪ್ಪ.
ಹ್ಮ್ ಹ್ಮ್.
ಏನೋ ಒಂದು ನಂಬಿಕೆ ಇದೆ, ಅದರಲ್ಲಿ ಒಳ್ಳೇದಾಗುತ್ತೆ ಅಂತ ನಮ್ದು.